ಹಾಯ್, ಹಲೋ, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಬ್ಲಾಗ್ನ ಮಾಡಿ ತುಂಬ ದಿನ ಆಗಿತ್ತು. ಇವತ್ತೇನು ಸ್ಪೆಷಲ್ ಅಂತಂದರೆ, ನಮ್ಮ ಅತ್ತೆಯವ್ರ ಮನೇಲಿ ಅಮಾವಾಸ್ಯೆ ಹಬ್ಬ ನಡೀತಿದೆ. ಸೊ ಬನ್ನಿ, ಏನೆಲ್ಲ ಮಾಡ್ತೀವಿ, ಹಬ್ಬನ ಹೇಗೆ ಮಾಡ್ತೀವಿ ಅಂತ ಈ ಬ್ಲಾಗಲ್ಲಿ ತೋರಿಸ್ಕೊಡ್ತೀನಿ ಕಂಟಿನ್ಯೂಸ್ ಆಗಿ, ನಮ್ಮಲ್ಲಿ ಏನು ಸ್ಪೆಷಲ್ ಅಂತ. ಸೊ ಬೆಳಿಗ್ಗೆನೇ ತಿಂಡಿಗೆ ಚಿತ್ರಾನ್ನನ ಮಾಡ್ಕೊಂಡಿದ್ವು ಸಿಂಪಲ್ಲಾಗಿ. ಒಂದು ಕಡೆ ಪಾಪುಗೂ ಕೂಡ ರಾಗಿ ಸರಿನ ಮಾಡಿ ತಿನ್ಸೋದಕ್ಕೆ ರೆಡಿ ಮಾಡ್ತಿದ್ದೀನಿ. ಒಂದು ಕಡೆ ಮಟನ್ನೆಲ್ಲ ನೀಟಾಗಿ ತಂದಾಗಿತ್ತು, ಅದನ್ನು ನೀಟಾಗಿ ವಾಶ್ ಮಾಡಿ ಸೊಪ್ಪು ಸೋಸೋ ಜಾಲರಲ್ಲಿ ಸೋರಿಕ್ಕಿದ್ದೀನಿ, ಯಾಕಂದರೆ ನೀರೆಲ್ಲ ಇದಾಗಲಿ ಅಂತ, ಡ್ರೈ ಆಗಲಿ ಅಂತ. ಒಂದು ಕಡೆ ಆಡಿನ ರಕ್ತ ತಗೊಂಡು ಬಂದು ಬೇಯಿಸಾಗಿದೆ. ಇದನ್ನು ಸಣ್ಣ ಸಣ್ಣ ಪೀಸಾಗಿ ಮಾಡಿ ಬ್ಲಡ್ಡನ್ನು ಉರಿಬೇಕು. ಮತ್ತು ಬೋಟಿ ಗೊಜ್ಜಿಗೂ ಕೂಡ ನೀಟಾಗಿ ವಾಶ್ ಮಾಡಿ ಬೇಯಿಸೆಲ್ಲ ರೆಡಿ ಮಾಡಿಟ್ಟಿದೆ. ಯಾಕಂತಂದರೆ ನಾನ್ ವೆಜ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂತು ಅಂತಲೇ ಮಸಾಲೆ ರುಬ್ಬಿದ ತಕ್ಷಣ ಒಂದು ಕಡೆಯಿಂದ ಒಗ್ಗರಣೆ ಹಾಕ್ಕೊಬೋದು. ಒಂದು ಕಡೆ ಚಿಕನ್ನು ಕೂಡ ತಂದಿದೆ, ಅದನ್ನು ಕೂಡ ವಾಶ್ ಮಾಡಿ ಇಟ್ಟಿದ್ದೀನಿ. ಯಾಕಂತಂದರೆ ಈ ಸತಿ ಜಾಸ್ತಿ ಯಾರಿಗೂ ನಾವು ಹೇಳ್ಕೊಂಡಿಲ್ಲ, ಫ್ಯಾಮಿಲಿಯವ್ರು ಮಾತ್ರ ಮಾಡ್ಕೊಳ್ತಿರೋದು. ಹಾಗಾಗಿ ನೋಡಿ, ಈಗ ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಅದೆಲ್ಲ ನೈಟೇ ರೆಡಿ ಮಾಡಿ ಇಟ್ಕೊಂಡಿದ್ವು. ಹಾಗಾಗಿ ಇವಾಗ ರುಬ್ಕೊಳ್ಳೋಕ್ಕೆ ಕೂತ್ಕೊಳ್ತಿದ್ದೀನಿ ನಾನು. ಒಂದು ಸತಿ ಮಸಾಲೆನ ರುಬ್ಕೊಂತು ಅಂತಂದರೆ ಅಡುಗೆ ಕೆಲಸ ಮುಗೀತು ಅಂತ ಅರ್ಥ. ಯಾಕಂತಂದರೆ ಆಟೋಮೆಟಿಕ್ಲಿ ಒಗ್ಗರಣೆಗೆ ಹಾಕ್ತು ಅಂತಂದರೆ, ಕುಕ್ಕರ್ಲಿ ಕೂಗಿಸ್ತು ಅಂದರೆ ಕೆಲವೊಂದು ಅಡುಗೆಗಳು ಮುಗಿಯುತ್ತೆ ಬೇಗ. ಹಾಗಾಗಿ ಈಗ ನಾನು ಮಸಾಲೆನ ರುಬ್ಕೊಳ್ಳೋಕೆ ಕೂತ್ಕೊಳ್ತಿದ್ದೀನಿ. ಮಸಾಲೆ ಎಲ್ಲ ರುಬ್ಕೊಟ್ಟಾದಮೇಲೆ ನಾನು ಹೊರಟಿದ್ದೆ ಸ್ನಾನ ಮಾಡ್ಕೊಂಡು ಬರೋಕ್ಕೆ. ಸ್ನಾನ ಮಾಡ್ಕೊಂಡು ಬಂದು ನೆಕ್ಸ್ಟ್ ಇವಾಗ ದೇವ್ರ ಫೋಟೋನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಹಾಗಾಗಿ ಬನ್ನಿ ನೋಡೋಣ ದೇವ್ರ ಫೋಟೋನ ಹೇಗೆ ಕ್ಲೀನ್ ಮಾಡ್ಕೊತಿದ್ದೀನಿ ಅಂತ. ನೋಡಿ, ದೇವ್ರ ಫೋಟೋ ಎಲ್ಲ ಕ್ಲೀನ್ ಮಾಡಿ ನಾಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಇನ್ನು ಸಂಜೆ ಎಡೆ ಇಕ್ಬೇಕಾದ್ರೆ ದೇವ್ರಿಗೆ ದೀಪ ಹಚ್ಕೊಬೋದು, ಆಗ ಈಸಿ ಆಗುತ್ತೆ. ಎಲ್ಲ ಒಂದೇ ಸತಿ ಮಾಡ್ತೀವಂದರೆ ಆಗಲ್ಲ ಅಲ್ವಾ? ಸೊ ದೇವ್ರ ಫೋಟೋನೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಸಂಜೆ ದೀಪನ ಹಚ್ಬೇಕು. ಈಗ ಏನೇನು ಅಡುಗೆ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಒಂದು ಕಡೆ ಮಟನ್ ಸಾಂಬಾರು ಕೂಡ ರೆಡಿಯಾಗಿದೆ, ಮುದ್ದೆನೂ ಕೂಡ ರೆಡಿಯಾಗಿದೆ ಹಬ್ಬಕ್ಕೆ. ನನ್ನ ಫೇವ್ರೇಟ್ ಅಂತಂದರೆ ಆಲ್ಮೋಸ್ಟ್ ಬೋಟಿ ಗೊಜ್ಜು. ಇದಂತೂ ನನಗೆ ಸಿಕ್ಕಾಪಟ್ಟೆ ಫೇವರು. ಒಂದು ಕಡೆ ಚಿಕನ್ ಫ್ರೈನೂ ಕೂಡ ರೆಡಿ ಆಗಿದೆ. ನೋಡ್ತಿರ್ಬೋದು ಘಮ ಹೇಗೆ ಬರ್ತಿದೆ, ಮತ್ತು ಬಿಸಿ ಬಿಸಿ ಹೊಗೆನೂ ಹಾಗೆ ಬರ್ತಿದೆ. ಸಿಂಪಲಾಗಿ ಗೀ ರೈಸ್ನು ಕೂಡ ಮಾಡ್ಕೊಂಡಿದ್ದೀವಿ.
ಚೆನ್ನಾಗಿರುತ್ತೆ ಗೀ ರೈಸ್, ಚಿಕನ್ ಫ್ರೈ ಅದಕ್ಕೆಲ್ಲ. ಒಂದು ಕಡೆ ಈರುಳ್ಳಿ, ಸೌತೆಕಾಯಿ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಎಡೆಗೆ ಇಡಬೇಕಲ್ವ. ನೋಡಿ, ವೈಟ್ ರೈಸು ಇದೆಲ್ಲ ಮಾಡಿಟ್ಕೊಂಡ್ಮೇಲೆ ಎಡೆ ಇಕ್ಕೋ ಟೈಮಲ್ಲಿ ಎಲ್ಲ ಸ್ವಲ್ಪ ಸ್ವಲ್ಪ ತೊಗೊಂಡೋಗಿ ಬಡಿಸ್ಬೇಕು. ಒಂದು ಕಡೆ ಮೊಟ್ಟೆನೂ ಕೂಡ ನೀಟಾಗಿ ಬಾಯ್ಲ್ ಆಗಿದೆ, ನೋಡ್ತಿರ್ಬೋದು. ಇದೇ ಇವತ್ತು ನಮ್ಮನೆ ಸ್ಪೆಷಲ್ಲು. ಫೈನಲಿ ಈಗ ನಾನು ರೆಡಿಯಾಗಿ ಬರೋಕ್ಕೆ ಹೋಗ್ತಿದ್ದೀನಿ, ಯಾಕಂತಂದರೆ ಎಡೆಗಿಡೋಕ್ಕೆ ರೆಡಿ ಆಗಬೇಕಲ್ವ. ಸೊ 5 ನಿಮಿಷದಲ್ಲಿ ರೆಡಿಯಾಗಿ ಬರ್ತೀನಿ ನೋಡಿ. ನಾನು ಫೈನಲಿ ರೆಡಿ ಆದೆ. ಈಗ ನೋಡ್ತಿರ್ಬೋದು ಎಡೆಗೆ ಹೇಗೆಲ್ಲ ಇಡ್ತೀವಿ, ಏನೆಲ್ಲ ತಿಂಡಿಗಳನ್ನ ಇಡ್ತೀವಿ ಅಂತ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಕಂಟಿನ್ಯೂ ಆಗಿ ನೋಡಿ. ನೋಡಿ, ನಮ್ಮ ಮಾವವರಿಗೆ ಎಡೆ ಇಡೋದು, ಮತ್ತು ಮಾವವರಿಗೆ ಮತ್ತೆ ದೇವ್ರೆಡೆ ಅಂತ ಇಡ್ತೀವಿ. ಹನುಮಂತರಾಯನ ವಿಗ್ರಹನ ತಂದು ದೇವರಿಗೊಂದು ಮತ್ತು ನಮ್ಮ ಮಾವರಿಗೊಂದು ಅಂತ ಎಡೆ ಇಡ್ತಾ ಇರೋದು. ನೋಡಿ, ತಿಂಡಿ ಎಲ್ಲ ಹಾಕಾಗಿದೆ ಎರಡು ಕಡೆನೂ. ಈಗ ನೋಡಿ, ದೇವ್ರ ವಿಗ್ರಹನೂ ಕೂಡ ತಂದಾಗಿದೆ ಹನುಮಂತರಾಯಂದು. ಸೊ ಈಗ ಎರಡು ಕಡೆನೂ ಊಟ ಎಲ್ಲ ಬಡಿಸಾಗಿದೆ. ನೋಡಿ, ಪೂಜೆ ಎಲ್ಲ ಮುಗಿಸಿ ನನ್ನ ಮಗನ್ನ ತಾತನಿಗೆ ಅಡ್ಬೀಳು ಅಂತಲೇ ನನ್ನ ಮಗ ಆ ರೀತಿ ಅಡ್ಬೀಳ್ತಿದ್ದಾನೆ. ಸೊ ಪೂಜೆ ಎಲ್ಲ ಮುಗಿಸಿ ನಾವೆಲ್ಲ ಈಚೆ ಬಂದು ಕೂತಿದ್ದು ಒಂದು ಸ್ವಲ್ಪ ಹೊತ್ತು, ಮತ್ತೆ ಒಳಗಡೆ ಹೋಗಿ ಪೂಜೆ ಮಾಡೋದಕ್ಕೆ ನನ್ನ ಹಸ್ಬೆಂಡ್ ಹೋಗ್ತಿದ್ದಾರೆ. ಈಗ ಹೋಗಿ ಮತ್ತೆ ಇನ್ನೊಂದು ಸತಿ ಪೂಜೆ ಮಾಡ್ತಾರೆ, ನೋಡ್ತಿರ್ಬೋದು. ನಿಮ್ಮ ಕಡೆನೂ ಹೀಗೆ ಮಾಡೋದಾದರೆ ಕಮೆಂಟ್ ಹಾಕಿ ನನಗೆ. ಸೊ ಮತ್ತೆ ಇನ್ನೊಂದು ಸತಿ ಪೂಜೆ ಎಲ್ಲ ಮಾಡಿ ನಮಗೆ ಬೇಕಾಗಿರೋ ಸ್ವೀಟನ್ನು ತೊಗೊಂಡು ತಿನ್ಕೊಂಡು, ನೆಕ್ಸ್ಟ್ ಇನ್ನೂ ನಾವ್ಯಾರೂ ಊಟ ಮಾಡಿರಲಿಲ್ಲ, ಹಾಗಾಗಿ ನೆಕ್ಸ್ಟ್ ಇನ್ನೇನು ಊಟಕ್ಕೆ ಕುತ್ಕೊಬೇಕು. ಟೈಮ್ ಆಗಿದೆ ಆಲ್ರೆಡಿ 8 ಗಂಟೆ. ಸೊ ಸಿಗುವ ನೆಕ್ಸ್ಟ್ ಬ್ಲಾಗಲ್ಲಿ. Love you.